ಕಟ್ಟೇನಿ ಚಕ್ಕಡಿಗೆ ನಿಶಾನಿ ಕಟ್ಟಿ ಕಾಯ ಕುಂತೇನಿ, ದಮ್ಮಿದ್ರ ಪಾರ ವೈರಿನಿ.
ಹೆಂಗದಿರಣ? ಆರಾಮದಿರಿ? ಇಷ್ಟತನ ನಮ್ಮ ನಮ್ಮ ಹುಡುಗಿ ಲವರ್ಸ್ಗಳ ಹುಡುಗಿ ಬಗ್ಗೆ ಬಹಳ ಜನಪದ ಆಡ್ಯಾರ. ನಮ್ಮ ಹೋರಿ ಲವರ್ಸ್ ಅದಿರಣ? ಇಲ್ಲ, ಇಲ್ಲಿ ಹೋರಿ ಲವರ್ಸ್ ಅದಿರ? ಒಂದ್ ಹೋರಿ ಮ್ಯಾಗ ಹಾಡಾಡೋಣ, ಆಮೇಲೆ ನೆಕ್ಸ್ಟ್ ಜನಪದ ಹಾಡೋಣ ಅಂತ ಗೀಚೆಗೆ.
ಹಾಕೇವಿ. ಹೋದ ವರ್ಷ ಇದ್ದಾಕಿ ಹೊಯ್ಕೋತ ಹೋದಳು, ಈ ವರ್ಷ ಬರುವಾಕಿ ಎಷ್ಟು ದಿನ ಇರ್ತಾಳೋ?
ಇನ್ನೊಂದ್
ದುಡ್ಡಿನ ದುನಿಯಾ ಸರಿ ಇಲ್ಲೋ ಗೆಳೆಯ, ಕಣ್ಣು ಹೊಡೆದ ಹಾಳು ಮಾಡ್ತಾರೋ ಹುಡುಗರ ಹೃದಯ.
ಇನ್ನೇನು ಹೋಳಿ ಹುಣ್ಣಿಮೆ ಬಂತ, ಇನ್ನೊಂದ ತಿಂಗಳೈತಿ ಅನಪ, ಇನ್ನೊಂದ್ ತಿಂಗಳೈತಿ. ಅವಾಗ ಹೋಗ್ಕೊಂತ ಹಾಡು ಹಾಡೋದಂದ್ರೆ ಈಗ ರಿಲೀಸ್ ಮಾಡ ಮತ್ತದ ಹಾಡು. ಹಲೋ.
ಮಾಡೋಣ. ಈಗ ಮತ್ತೊಂದು ಗೀತೆಯನ್ನು ತೆಗೆದುಕೊಂಡು ಬರ್ತಂದ್ರೆ ನಮ್ಮ ತಂಡದಿಂದ ನಮ್ಮ ತಂಡದ ನಾಯಕರಾದಂತ ಕೆ ಜಿ ಮೆಲೋಡಿಸ್ ತಂಡದ ನಾಯಕರು ಕುಂಟೇನಗೌಡ ಅವರು ಮತ್ತು ನಮ್ಮ ಮೆಲೋಡಿ ಕಿಂಗ್ ಅಂತ ಹೆಸರು ಮಾಡಿದಂತ ನಮ್ಮ ವಿಶ್ವ ಡಿಜೆ ಅಣ್ಣರು. ಈಗ ಲಗ, ಲಗ, ಲಗ. ತಂಗಿ ಬಾ, ನಾಳೆ ಮಗಳು ಹೊಡೆದ್ರೆ ಯಾರು ಕೊಡ್ತೀವ ಕೇಳೋಣ. ನಮ್ಮ ತಂಗಿಗೆ ಮುದ್ದು ತಂಗಿ, ದುಂಡನ ತಂಗಿ ನಾ ಕೊಡ್ತೇನೆ. ಎರಡೇ ಎರಡು. ಬಾ ಬಾ ಬೇ ಬಾಯ್ ಬಾ
ಏನಣ್ಣ ನೀನು?
ತಂಗಿ.
ಹಾ.
ಮಗಳು ಹೊಡೆದ್ರೆ ಯಾರಿಗೆ ಕೊಡ್ತೀವಿ?
ಇಲ್ಲಿರೋರ್ಗೆ ಎಲ್ಲಾರ್ಗು.
ಅಟ್ಟು ಮಕ್ಕಳು ಹೊಡಿತೀಯ? ಓ
ಬೇಡ ಅಣ್ಣ, ನಿಂಗೆ ಒಬ್ಬಕ್ಕೆ ಕೊಡ್ತೇನೆ ಆತ, ನಿಂಗೆ ಒಬ್ಬಂಗ ಕೊಡ್ತೇನೆ.
ಹಾ, ನನಗ್ ಕೊಡ್ತಿ?
ಹಾ.
ಏನೇನ್ ಡಿಮ್ಯಾಂಡ್ ಐತಿ ನಿನ್ ಕಡೆ?
ಏನೂ ಇಲ್ಲ, ಒಳ್ಳೆ ಮನಸ್ಸಿದ್ರೆ ಸಾಕು, ರೈತನ ಮಗ ಆಗಿದ್ರೆ ಸಾಕು. ನೀ ರೈತ ಅದಿ ಇಲ್ಲ?
ಅಲ್ಲ, ಹೆಂಗ್ ಕಾಣಕತ್ತಾನ ಈಗ?
ಏನ್ ಅನ್ಸಾತಿಲ್ಲ.
ರೈತ ಅನ್ಸಾತಿಲ್ಲ, ರೈತ ಅನ್ಸಾತಿಲ್ಲ ಅಂತೀರಣ್ಣ?
ಹಾ ಹಾ. ಹಾ.
ಒಂದ್ ಮಾತು ಹೇಳ್ತೀನಿ ಕೇಳಿರಿ. ಎ ಸಿ ರೂಮ್ನ್ಯಾಗ ಕುಂತ ಎ ಸಿ ರೂಮ್ನ್ಯಾಗ ಕುಂತ ಬಿ ಎಂ ಡಬ್ಲ್ಯೂ ಕಾರ್ ತಗೊಂಡು ನಾನ ಸಾವ್ಕಾರ ಅಂತ ಮೆರೆಯವ್ರ ಮುಂದ ಹೊಲದಾಗೂ ಸಯ್ಯ, ಸಿಟಿ ಒಳಗೆ ಇಂಥ ಅರ್ಬಿ ಹಾಕೊಂಡು ಮೆರ್ಯಾಕು ಸಯ್ಯ ಅಂತ ಹೇಳಿ ಹತ್ತು ಇಪ್ಪತ್ತು ಲಕ್ಷ ರೂಪಾಯಿ ಕೊಟ್ಟು ಟ್ರ್ಯಾಕ್ಟರ್ ತಂದು ಎರಡ್ ಮೂರು ಲಕ್ಷ ರೂಪಾಯಿ ಖರ್ಚು ಮಾಡಿ ಹೂತು ಕಟ್ಟಿಸಿ ಆ ಟ್ರ್ಯಾಕ್ಟರ್ನಾಗ ತಿಂಡಿಲ ಜಾನಪದ ಹಾಡು ತಗೊಂಡು ನನ್ನ ಮುಂದೆ ಯಾವ ಅಂತ ಮೆರೆಯುವಂತ ರೈತರು ನಾವು. ಹೌದಿಲ್ಲ? ಈ ಡ್ರೆಸ್ ಮ್ಯಾಗ ಕಾರ್ಯಕ್ರಮ ಮಾಡೋದು ಗೊತ್ತು, ಬೆಳಗ್ಗೆ ಎದ್ದು ಲಪಾಟಿ ಕಟ್ಕೊಂಡು ತಲೆ ಮ್ಯಾಗ ಪಂಚೆ ಸುತ್ಕೊಂಡು ಹೊಲದಾಗ ಕೆಲಸ ಮಾಡೋದು ಗೊತ್ತು ನಮಗ. ಹೌದಿಲ್ಲಪ್ಪ ಅಣ್ಣ? ಪಕ್ಕ ರೈತನ ಮಕ್ಕಳು, ರೈತರ ಮಕ್ಕಳ ಹಳ್ಳಿ ಅಂದ್ರೆ ದಿಲ್ಲಿ ತಿಳ್ಕೊ ತಂಗಿ ಮೊದಲು.
ಹ್ಞೂ ಅಣ್ಣ, ಇಲ್ಲ ಆರ್ ಸಿ ಬಿ ಫ್ಯಾನ್ಸ್ ಅದಿರಿಲ್ಲ?
ಹೌದಿಲ್ಲ?
ಅದಿರಲಿ, ಸೌಂಡ್ ಮಾಡ್ರಪ್ಪ. ಆರ್ ಸಿ ಬಿ ಮರ್ಯಾದೆ ತೆಗ್ದಿರಿ. ಒಂದ್ಸರಿ ಜೋರ ಜೈ ಆರ್ ಸಿ ಬಿ ಅನ್ರಿ ನೋಡೋಣ. ಈ ಸಲ ಕಪ್ಪು, ಮುಂದಿನ ಸಲ.
ನಿಂದ ಹಿಂಗ
ಈಗ ಒಂದ್ ಡೈಲಾಗ್ ಹೇಳೋಣ ಆರ್ ಸಿ ಬಿ ಮ್ಯಾಲ.
ಹೇಳ.
ಹಾ, ನಮ್ ಬಾಸು ಅಪ್ಪು, ನೀವು ಒಂದ್.
ವಿಶ್ವಕಪ್ ಅದರಾಗ ಪಾಕಿಸ್ತಾನದ ಎಡಗಲ್ಲೇ ಹಿಂಗ ಜಾಡಿಸಿ ಹೋದ ಪಾಕಿಸ್ತಾನ ಕಳಿಸಿ ಕಪ್ ಗೆಲ್ಲೋದು ಯಾವ್ದು? ನಿಮ್ಮದು ಯಾವ್ದು? ಇಂಡಿಯಾ. ನಮ್ಮದು ಇಂಡಿಯಾ. ಆರ್ ಸಿ ಬಿ ಒಳಗಿರೋರು ಇಂಡಿಯಾದವ್ರ, ಚೆನ್ನೈದಾಗಿರೋರು ಇಂಡಿಯಾದವ್ರ, ಆಲ್ಮೋಸ್ಟ್ ಎಂಟು ಟೀಮ್ನಾಗಿರೋರು ಇಂಡಿಯಾದವ್ರ. ಅಣ್ಣ, ಟೀಮ್ ಬೇಡ ನಮಗ, ನಮಗ ನಮ್ಮ ಇಂಡಿಯಾ ಬೇಕು ನಮಗ, ಹೌದಿಲ್ರಿ ಪಣ? ನಮ್ಮ ಭಾರತಕ್ಕೋಸ್ಕರ ಆಡುವಂತ ಕ್ರಿಕೆಟ್ ಆಟಗಾರರು ಕೂಡ ನಮ್ಮ ಗಡಿ ಕಾಯಿ ಯೋಧರ್ನು ಬೇಕ, ಹೌದಿಲ್ಲ ಅಣ್ಣ? ಹಾ, ಬಹಳ ಹೊತ್ತಿಂದ ಅಣ್ಣ ಫುಲ್ ಕೇಳಿಲ್ಲ. ನೀ ಎಷ್ಟ್ ಸಲ ಆರ್ ಸಿ ಬಿ
ಹಾ, ಇನ್ನೊಂದ್ಸರಿ ಜೋರಾಗಿ ಚಪ್ಪಾಳೆ ಹೊಡೀರಿ ಹೆಣ್ಮಕ್ಳೆಲ್ಲ. ಹಾ, ಸಮಾಧಾನ ಆತ?
ಎಲ್ಲಿ ಸೌಂಡ ಇಲ್ಲ.
ನಿಮ್ದ ಐತಪ್ಪ, ನೀನ ಹೊಡ್ಸಿ.
ನಾ ಅದಕ್ಕೆ ಕೇಳಕತ್ತೀನಿ, ಅಕ್ಕಾರ ಚಂದ ಕೇಳ್ಕೊ.
ಅಕ್ಕಾರ ಅವರ ಒಂದ್ಸರಿ ಜೋರಾಗಿ ಚಪ್ಪಾಳೆ ಹೊಡೀರಿ, ಸಾಕಲ್ಲ?
ಹ್ಮ್ ಸೌಂಡ
ಅಲ್ಲ, ಪಾಪ ಅವ್ರಿಗೆ ಕೇಳಿ ಕೇಳ ಚಪ್ಪಾಳೆ ಹೊಡ್ಸ್ಕೊಂಡ್ರೆ ಇಲ್ಲಿ ನಿನ್ನ ಹೊಡಿತಾರ ಅವ್ರು.
ಹೊಡೆದು ಹೊಡ್ರಿ, ನಮಗೂ ಅದ ಬೇಕಾಗೈತಿ.
ಹಾ.
ನಮ್ಮ ಹುಡುಗರ ಕಡೆ ಯಾಕೆ ಹೆಂಗ್ ಹೊಡಸ್ತೀವಿ ನಾವು? ತೇರ್ನಾಗಿನ ಹೂ ಸತ್ಯ ಹಾರ್ಯಾಡ್ ಹೋಗಿರ್ಬೇಕು. ರೆಡಿ ಅಣ್ಣ? ರೆಡಿ ಇದ್ರಿ ಅಂತ ಕೊಡ್ರಿ. ರೆಡಿ ಜಾರ್ಸ ಆಡೋಣ. ನಮ್ಮ ಹುಡುಗರು ಫುಲ್ ಚಾರ್ಜ್ ಇರ್ತಾರೆ ಯಾವಾಗಲೂ. ಅಣ್ಣ,
ಆ ಥರ ಅಲ್ಲ, ಅವರಿಗೆ ಯಾರ ಮೇಲೆ ಪ್ರೀತಿ ಇರುತ್ತೋ ಅದು ಕಾಣಿಕೆ ರೂಪ.
ಅದನ್ನ ನೀವು ಅದನ್ನ ಹೇಳಕತ್ತೆ ನಾನು.
ಇವ್ರು ಯಾವ ತರ ಹೇಳಿದ್ರೆ
ಎಷ್ಟೋ ಮಟ್ಟ ಕೊಡೋದರಿ ಜಿಗದಾಡಿ ಒಂದ್ ರೂಪಾಯಿ ಕೊಡ್ಲಿಲ್ಲ, ಅದ್ ಹೆಂಗ್ ಪ್ರೀತಿ ಬರ್ತೋ ಏನೋ.
ನೀವು ಆ ಥರ ಆ ಥರ ನೀವು ನೀವಾಗೆ ನೀವು ಹೇಳ್ಬಾರ್ದು.
ಹೆಂಗ್ ಹೇಳ್ಬೇಕು?
ಜನಗಳು ಅವ್ರ ಪ್ರೀತಿಯಿಂದ ಇದನ್ನ ಕಾಣಿಕೆ ರೂಪದಲ್ಲಿ ಕೊಡ್ತಾರೆ.
ಹಿಂಗ ಎತ್ತರ ಬೆಳಿತಂಗಿ. ಹಾ, ಜಾಸ್ತಿ ಜಾಸ್ತಿ ಕೊಡೋಣ. ಎಂಟು ಎಕರೆ ಹೊಲ ಐತಿ, ಹಚ್ಚಿ ಬಿಡಪ್ಪ. ಎಂಟು ಹೊಲ ಐತಿ ನೋಡಿ, ಹಚ್ಚಿ ಬಿಡು, ಎಲ್ಲ ಹಚ್ಚಿ ಬಿಡು.
ಇಲ್ಲ, ಅವ್ರ ಪ್ರೀತಿ ಅಭಿಮಾನ ಇದ್ರೆ ನಾನೇ
ಪ್ರೀತಿಯಿಂದನ ಎರಡು ಎಕರೆ ಹೊಲ ಐತೆ, ಅದು ಹಚ್ಚಿ ಬಿಡು.
ಪ್ರೀತಿ ಅಭಿಮಾನ ಇದ್ರೆ ನಾನೇ ಬೆಳಿತೇನೆ. ಎಲ್ಲ ದೇವರ ಆಶೀರ್ವಾದ.
ಓ, ಎಲ್ಲರೂ ಬೆಳಿಬೇಕಂತ ಅಂತೀವಿ. ಆದ್ರೆ ನೀವು ಒಬ್ಬೊಬ್ಬರ ಎರಡೆರಡು ಎಕರೆ ಹಚ್ಕೋತ ಹೋದ್ರ ನಮ್ಮಂತ ಹುಡುಗರ ಪರಿಸ್ಥಿತಿ ಏನಾಗ್ಬೇಕಪ್ಪ ಅಣ್ಣ? ಹಾ, ಇದೆಲ್ಲ ನಿಮ್ಮ ತಮಾಷೆಗೋಸ್ಕರ ಮತ್ತೆ.